ಇವತ್ತು ಪುಕೆಟಲ್ಲಿ ಫ್ರೀಡಮ್ ಬೀಚ್ ಅಂತ ಇದೆ, ಅದನ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಗೂಗಲ್ ಮ್ಯಾಪಲ್ಲಿ ಹಾಕಿದ್ರೆ 3.5 ಕಿಲೋಮೀಟರ್ಸ್ ತೋರಿಸ್ತು. ಯಾಕೆ, why should I take a bike, let me go for walk, ಸ್ವಲ್ಪ ಹೆಲ್ತು ಆಲ್ ರೈಟ್ ಆಗುತ್ತೆ ಅಂದ್ಬಿಟ್ಟು I start walking. It 7:30 in the morning start ಮಾಡಿದ್ದೀನಿ ನಾನು. ನಿನ್ನೆ 10 ಕಿಲೋಮೀಟ್ರ್ ವಾಕ್ ನೋಡಿಲ್ಲ ಅಂದರೆ ಅದು ವಿಡಿಯೋ ನೋಡಿ. I showed about 2-3 beaches there, ಆಯಿತಾ. Look at the bikes here, ಆಯಿತಾ. ಇದು they use it for giving for rent. ನಾವುಗಳು ಇಂಥ ಗಾಡಿನ ಕೊಂಡ್ಕೊಳ್ಳಲ್ಲ, ಅಂಥ ಗಾಡಿ ಸಿಗೋದು ಇಲ್ಲ ನಮ್ಗೆ ಇಂಡಿಯಾದಲ್ಲಿ, ಆಯಿತಾ. It's so beautiful in if you want to take those bikes and go. ಇದು ಯಾವುದೋ ಸೈಮನ್ ಕ್ಯಾಬ್ರೆ ಅಂತೆ, ಆಯಿತಾ. ಮೋಸ್ಟ್ಲಿ ಸೈಮನ್ದ ಬರೀ ಏನು ಟ್ರಾನ್ಸ್ಜೆಂಡರ್ ಇರ್ತಾರ ಇಲ್ಲ ಹುಡುಗಿರ್ದ ಗೊತ್ತಿಲ್ಲ, but I don't go anyway, but I want to show you, ಆಯಿತಾ. ಇಲ್ಲಿಂದ ನಮ್ಮ ಚಲನೆ ಸ್ಟಾರ್ಟು, 3.5 ಕಿಲೋಮೀಟ್ರು ನಡೀತಾ ನಡೀತಾ you see my T shirt already full soaking wet. Wet ಅಂದರೆ ವೆಟ್, you can't believe it, ಆಯಿತಾ. ನಡೀತಾ ಇರಬೇಕಾದ್ರೆ you see this Patong ಬೀಚಲ್ಲಿ ಇದೆ ಗೊತ್ತಾ, ಅದು ವ್ಯೂ ಸಿಕ್ತು. What is this ಅಂತ ಯೋಚನೆ. You see the climb. ಅವನ ಗುರಿ ಒಂದು ಜ್ಞಾಪಕ ಇಟ್ಕೊಳ್ಳಿ, ತೋರಿಸ್ತೀನಿ ಆಮೇಲೆ ಸಿಗ್ತಾ ನನಗೂ, ಆಯಿತಾ. ನಡ್ಕೊಂಡು ಹೋಗ್ಬಿಟ್ಟೆ ಅವನು, ನಡ್ಕೊಂಡು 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 ಹೋಗ್ಬಿಟ್ಟ. ನಡ್ಕೊಂಡು ಬರ್ಬೇಕಾದ್ರೆ ನನಗೆ ಇಲ್ಲಿ ನೋಡಿದ್ರೆ ದೃಶ್ಯ ಸಮುದ್ರ ಕಾಣಿಸ್ತಾ ಇದೆ. Wow, what is this? ಇದೇ ಫ್ರೀಡಮ್ ಬೀಚ್. ಫುಲ್ ಹೈಟಲ್ಲಿ ಇದ್ದೀನಿ, ಆಯಿತಾ. ಸೊ ಇವಾಗ ನಾನು ಬೀಚ್ ಕಡೆ ಹೋಗ್ಬೇಕಂದ್ರೆ ಇವು ಇಳಿಬೇಕು ಕೆಳಗಡೆ. ನೋಡಿದ್ರೆ 450 ಮೀಟರ್ಸು. ಆಲ್ರೆಡಿ ಬದನೆಕಾಯಿ ತುಂಬ ನಡೆದು ಬಿಟ್ಟಿದ್ದೀನಿ, ಆಯಿತಾ. ತುಂಬ ಅನಿಸ್ತಾ ಇತ್ತು, because Appu full Appu. ನಾನು 50 ಮೀಟ್ರ್ ಇಳಿಬೇಕು, ನಿಜವಾಗ್ಲೂ ಹೇಳ್ತೀನಿ, ಆಯಿತಾ. ಇಳಿಬೇಕಾದ್ರೆ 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 ಅರ್ಧ ಗಂಟೆ ತೊಗೊಂಡಿದ್ದೀನಿ. ಫುಲ್ ಜಂಗಲ್ಲು, ಆಯಿತಾ. ಫುಲ್ ಸ್ವೆಟ್ಟಾಗಿ ನಮ್ಮದು camera it is not even reading my ಏನೋ ಸೆನ್ಸಸ್, ಏನೋ ನನ್ನ ಸೆನ್ಸರ್ಗಳು, it is not even recording it. ಕಷ್ಟಪಟ್ಟು ಒಂದು 3-4 ಫುಟೇಜ್ ಮಾತ್ರ ಸಿಕ್ತು till the time I'm going down. But it's great trek. ಕೊನೆಗೂ ಬಂದುಬಿಟ್ರೆ ಬ್ಯೂಟಿಫುಲ್ ಸ್ವಾಮಿ, ಬ್ಯೂಟಿಫುಲ್. ಎಷ್ಟು ಬ್ಯೂಟಿಫುಲ್ ಅಂತಂದರೆ, ಆಯಿತಾ. ಇವಾಗ ಎಡಿಟಿಂಗಲ್ಲಿ ಕೂತ್ಕೊಂಡಾಗ ನಂಗೆ ಗೊತ್ತಾಗ್ತದೆ ಅಷ್ಟು ಚೆನ್ನಾಗಿ ಕ್ಯಾಪ್ಚರ್ ಆಗಿಲ್ಲ, ಬಟ್ ಮಾತ್ರ ಬ್ಲೂ ವಾಟರ್, ಆಯಿತಾ. ಇದು ಸ್ಮೂತ್ ಇಲ್ಲ, ಸ್ವಲ್ಪ ರಫ್ ವೇವ್ಸ್ ಇದೆ ಇಲ್ಲಿ, ಆಯಿತಾ. For change I want to see rough waves in all. First time ನನಗೆ ಅನ್ಸುತ್ತೆ ನಾನು that I just sat quietly. I just sat. I didn't want to go anywhere. I just want to admire and all that. I know that ಮತ್ತೆ 3.5 ಕಿಲೋಮೀಟ್ರು ಮತ್ತೆ ಅದೇ ಬಂದಿರೋ ಜಂಗಲೆಲ್ಲ ಹತ್ಕೊಂಡು ಬರಬೇಕು. ಯಾಕೋ ನಾಯಿ ನನ್ನ ಫ್ರೆಂಡ್ ಮಾಡ್ಕೊಳ್ಳೋಕೆ ಬರ್ತಾ ಇತ್ತು, ಆಯಿತಾ. That is not a matter of concern. ನಿನ್ನ ಕಾಲು ಹಿಂಗೆ ಕಲ್ಲಿಟ್ರೆ ಒಳಗೋಗ್ತಾ ಇದೆ, ಯಾಕಂದರೆ ನೀರು ಬಂದು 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 ನೋಡಿ ಹೇಳಿದ್ನಲ್ಲ, ನಾನು ನಡ್ಕೊಂಡು ಹೋಗ್ತೀನಲ್ಲ, ಅವ್ನು ನಡ್ಕೊ ಆಲ್ರೆಡಿ ರೀಚ್ ಆಗಿ ಸ್ವಿಮ್ಮಿಂಗ್ ಎಲ್ಲ ಮಾಡ್ಕೊಂಡು ಹೋಯ್ತಾನ. ನಾನು ಪಾಡಿಗೆ ನಾನು ಕೂತ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ವ್ಯೂ ನೋಡ್ತಾ ಇದ್ದೀನಿ. ಅವನು ಆಲ್ರೆಡಿ ಸ್ವಿಮ್ಮಿಂಗ್ ಮಾಡ್ಕೊಂಡು ಮುಗಿಸ್ಕೊಂಡು ಹೋಯ್ತಾವನ ವಾಪಸ್ಸು, ಆಯಿತಾ. It's beautiful ಹೇಳ್ತೀನಿ. ಫ್ರೀಡಮ್ ಬೀಚ್ ಮಾತ್ರ ಬನ್ನಿ. ಪೀಪಲ್ ಸೇ ಗೂಗಲಲ್ಲೂ ಹೇಳುತ್ತೆ that you can only access by boat ಅಂತ. ನಿಮಗೆ ಬೈಕು ಬರುತ್ತೆ, ಆಯಿತಾ, ನಿಮಗೆ ಕಾರು ಬರುತ್ತೆ. ಓನ್ಲಿ ನಾನು ಬಂದಿರೋ ರೂಟಲ್ಲಿ ಬಂದರೆ ನಿಮಗೆ ಲಾಸ್ಟ್ ಒಂದು 450 ಮೀಟರ್ಸ್ ನಡಿಬೇಕಾಗುತ್ತೆ. ಅಲ್ಲಿ ನಿಮಗೆ ನೋಡಿದ್ರೆ ಒಂದು ಶಾರ್ಟ್ ನಿಮಗೆ you will be able to see plane is flying, ಆಯಿತಾ. ಪ್ಲೇನ್ ಫ್ಲೈ ಆಗ್ತಿದೆ. 30 ಕಿಲೋಮೀಟರ್ಸ್ ದೂರ ಇದೆ airport. How is that trajectory ನನಗೆ ಇಲ್ಲಿ ಬರ್ತಾ ಇದೆ ಅಂತ is a concern for me, ಆಯಿತಾ. ಸೊ ಹೇಳ್ತಾ ಇದು this footage ಈ ತೊಗೊಳಕ್ಕೆ, ಟೈಮ್ ಲ್ಯಾಪ್ಸ್ ಕೊಡೋಕ್ಕೆ ನನಗೆ ಅರ್ಧ ಗಂಟೆ ತೊಗೊಂಡಿದ್ದೀನಿ. ಅಷ್ಟು ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಅರ್ಧ ಗಂಟೆ I'm just sitting quietly and watching it, ಆಯಿತಾ? Beautiful Swami, it's just beautiful. I'm just sitting on the rocks, ಆಯಿತಾ? ನನಗೆ ಗೊತ್ತಿಲ್ಲ, ಇವಾಗ ಇಲ್ಲಿ ಈ ರೈಟ್ ಸೈಡ್ ಇದೆಲ್ಲ, ಆ ಕಲ್ಗಳೆಲ್ಲ ರೈಟ್ ಸೈಡ್ ಆ ಕಡೆ ಪತಾಂಗ್ ಬೀಚ್ ಸ್ಟಾರ್ಟ್ ಆಗುತ್ತೆ. I don't know that, but ಹತ್ಕೊಂಡು ಈ ಕಡೆ ಬರೋಕ್ಕಾಗಲ್ಲ, ಆಯಿತಾ? ಅದು ಕಷ್ಟ. ಮಂಕಿಗಳು ಬರ್ತವೆ, ಆಯಿತಾ? ಅಂದರೆ ನಿಜವಾಗ್ಲೂ ಏನೋ ಕ್ವಾಲಿಟಿ ಇರುತ್ತೆ ಗೊತ್ತಾ ಜನಗಳಿಗೆ, ಹತ್ತಿ ಇಳಿಯೋದವ್ರಿಗೆಲ್ಲ. ಅವರು ಬಂದ್ಬಿಡ್ಬೋದು, ನನಗೆ ಗೊತ್ತಿಲ್ಲ ಆ ವಿಷಯ, ಆಯಿತಾ? ಅದು ಆಮೇಲೆ ಗೊತ್ತಾಗುತ್ತೆ, ಯಾಕಂದ್ರೆ ವಾಪಸ್ ಹೋಗ್ಬೇಕಾದ್ರೆ. ಇವಾಗ ಇಲ್ಲಿಂದ ಹೊರಡೋ ಸಮಯ ಅಂತ ಗೊತ್ತಾಯಿತು. ಇಲ್ಲಿಂದ ಸ್ಟೆಪ್ಸ್ ಇತ್ತು, ಈ ರೂಟಲ್ಲಿ ಹೋಗ್ಬಿಡೋಣ, ಏನಿರ್ಬೋದು ನೋಡೋಣ ಅಂತ. ಯಾಕಂದ್ರೆ ಆ ರೂಟಲ್ಲಿ ಬರ್ಬೇಕಾದ್ರೆ ಪ್ರೇ ಮಾಡ್ಕೊಂಬಂದೆ, ಅಯ್ಯೋ ಹತ್ಕೊಂಡು ಹೋಗ್ಬೇಕಲ್ಲ ಸ್ವಾಮಿ ಅಂದ್ಬಿಟ್ಟು. ತಿರುಗಿ ನೋಡ್ಬಿಡೋಣ ಒಂದ್ಸಲಿ ಅಂತ ತಿರುಗಿದ್ರೆ ಬಿಟ್ಟೋಕೆ ಮನ್ಸಿಲ್ಲ, ನಿಜವಾಗ್ಲೂ ಹೇಳ್ತೀನಿ. ಇದೇ ಥರ ನನಗೊಂದು ಫೀಲಿಂಗ್ ಬಂದಿದ್ದು ಎಲ್ಲಿ ಗೊತ್ತಾ? ನಮ್ಮ ಇಲ್ಲಿ ವಿಜಯನಗರ್ ಬೀಚು, ಹ್ಯಾವ್ಲಾಕ್ ಅಂಡಮಾನಲ್ಲಿ, ಅಲ್ಲಿ ಬಿಟ್ಟು ಹೋಗಕ್ಕೆ ಮನ್ಸು ಬಂದಿಲ್ಲ ನನಗೆ. ಇದು ಅದೇ ಥರನೇ second beach, I really loved it, ಆಯಿತಾ? ಕ್ವೈಟ್, ಕಾಮ್, ಜನಗಳಿಲ್ಲ. ನಡ್ಕೊಂಡು ಬರಬೇಕಾದ್ರೆ ಮುಂದೆ ಈ ರೂಟಲ್ಲಿ ಹತ್ಕೊಂಡು ಸ್ಟೆಪ್ಸಲ್ಲಿ ಇಲ್ಲಿ ವ್ಯೂ ಪಾಯಿಂಟ್ ಇದೆ. ಅಲ್ಲಿ ಬೇರೆ ಸಕ್ಕತ್ತಾಗಿ ಎಲ್ಲ ಡೆಕೋರೇಷನ್ ಮಾಡಿಟ್ಬಿಟ್ಟವ್ರೆ, ಫೋಟೋ ವೀಡಿಯೋಗೆಲ್ಲ ಇದೆ. ಪುಣ್ಯಗೆ ಈ ಸೈಡ್ ಬಂದೆ, ಆ ಸೈಡು ಬಂದ್ಬಿಟ್ಟಿದ್ದೀನಿ, ಆಯಿತಾ? ಹತ್ತಾದ್ರೆ ನೀವು ನಂಬೋಲ್ಲ, ಸುಸ್ತು ಸ್ವಾಮಿ. ನನ್ನ ಬಾಡಿ ಫುಲ್ಲ ಮುಂದೆ ವಾಲ್ಕೊಂಡಿದ್ದೀನಿ, ಆಯಿತಾ? ವಾಲ್ಕೊಂಡಿದ್ದೀನಿ, ತೋರಿಸ್ತೀನಿ ಹೆಂಗಿದೆ ಅಂತ ಆ್ಯಂಗಲ್ ಇದು. ಇದ್ರ ಆ್ಯಂಗಲ್ ನೋಡಿ. ATV ಬರ್ತವೆ ಇಲ್ಲಿ, ಆಲ್ ಟೆರೈನ್ ವೆಹಿಕಲ್ಸ್ ತೊಗೊಂಡು ಬರ್ತಾರೆ ಇಲ್ಲಿ, ಆಯಿತಾ? ಊಫ್, 200 ಮೀಟ್ರ್ ಅಷ್ಟೇ ಬರಬೇಕಾಗಿರೋದು ನಡ್ಕೊಂಡು. ಅಲ್ಲಿಂದ ನಡ್ಕೊಂಡು ಮುಂದೆ ಬರಬೇಕಾದ್ರೆ ನೋಡಿದ್ರೆ ಪತಾಂಗ್ ಬೀಚ್ ಕಾಣಿಸ್ತಾ ಇದೆಯಲ್ಲ, what is this ಅಂತ ನನ್ನ ಯೋಚನೆ. ಇನ್ನೊಂದು ವ್ಯೂ, ಸ್ವಲ್ಪ ಕೆಳಗೆ ಬರ್ಬೇಕು, ಇನ್ನೊಂದು ವ್ಯೂ. ಬ್ಯೂಟಿಫುಲ್ ಇದೆ ಮಾತ್ರ, ನಿಜವಾಗ್ಲೂ ಹೇಳ್ತೀನಿ. You need to see this, okay? Basically ಇವ್ರು ಬಂದು 80 year old man, ಆಯಿತಾ? ನಾನು ನೋಡ್ತಾ ಇದ್ದೆ, ಎಲ್ಲ ನಿಲ್ಲಿಸ್ಬಿಡ್ತಾನ ಓಡೋದು ಅಂತ. ನೋಡಿದ್ರೆ ಆ ಮನುಷ್ಯ, you will not believe ಯಾರ್, ಇದು 80 ಇಯರ್ ಓಲ್ಡ್, ನನಗೆ ನಡೆಯೋಕ್ಕಾಗ್ತಿಲ್ಲ, ಅವ್ನು ಓಡ್ತಾವನೆ. ನೋಡ್ಬಿಟ್ಟು ಕ್ಯಾಮ್ರಾನ.
Yeah, come on, come on. Yeah, take it, take it, take it. Come on. Wow. That's the spirit, yeah.
ಖುಷಿ ಆಗಲ್ವಾ? ಆಯಿತಾ? I really like to pump people and ಏನೋ motivate them and all the stuff. ಇವಾಗ ಬಂದುಬಿಟ್ಟೆ. ಇವಾಗ ಪತಾಂಗ್ ಬೀಚ್ ಇಲ್ಲಿ ಸ್ಟಾರ್ಟ್ ಆಗ್ತದೆ, ಆಯಿತಾ? ಅದು ತೋರಿಸ್ತೀನಿ ನಿಮಗೆ ಯಾವುದದು ಹಿಲ್ಲು ಅಂತ. ಅದು ಗೊತ್ತಿಲ್ಲ ವಿಷಯ ನನಗೆ, ಈ ರೋಡು ಇದೆ ಅಂತ ನನಗೆ ಗೊತ್ತಿಲ್ಲ. ಇವಾಗೆಲ್ಲ ಐಡಿಯಾ ಬಂತಲ್ಲ, ನಡ್ಕೊಂಡು ಬಂದರೆ that is the advantage. You can see a lot of things. ನಮ್ಮದು ಹೆಲ್ತ್ ನೆಟ್ಟಿಗೆ ಆಗಿಬಿಡುತ್ತೆ ಆ್ಯಂಡ್ ಆಲ್ the stuff, ಆಯಿತಾ? ರೈಟ್ ಹ್ಯಾಂಡ್ ಸೈಡಲ್ಲಿ ಫುಲ್ಲ 5 ಸ್ಟಾರ್ ಪ್ರಾಪರ್ಟೀಸ್. ಮತ್ತೆ ವಾಪಸ್ ಬಂದೆ. I thought I can get a better shot, ಇನ್ನೊಂದು ಆ್ಯಂಗಲಲ್ಲಿ ತಗೊಳ್ಳೋಣ ಅಂತ ಬಂದ್ಬಿಟ್ಟು ಮತ್ತೆ ಆಗ್ತದೆ. It is physical activity only, it is good only, no? Good for the body only, no? ಬಂದೆ, ಮತ್ರಿಗ ಆಗ್ತದೆ, ಆಯಿತಾ? ಇನ್ನೊಂದು ಶಾಟ್ ತೊಗೊಳ್ಬೋದಲ್ಲ, ಹಿಂಗೆ ಟಿಲ್ಟ್ ಮಾಡ್ಕೊಂಡು ಕ್ಯಾಮ್ರಾ ಅಂದ್ಬಿಟ್ಟು ಮತ್ರಿಗ <laughs> ಬಿಡಲ್ಲ. You might call me monkey, whatever it is, see, that is enjoyment. ಕೊನೆ ಕೆಳಗಡೆ ಬಂದುಬಿಟ್ಟೆ ನಾನು, ಆಯಿತಾ? ಇದೆಲ್ಲ ಇಲ್ಲಿ ಈ ಥರ ಅಂತ ಹೇಳ್ತಾರೆ, ಅದು ದಾಟ್ಬಿಟ್ರೆ ಸಾಕು ನೀವು, you will be in that. ನಾವು ಅಲ್ಲೆಲ್ಲ ನಡೆದಿದ್ದೀನಿ, ನೆನಪಿಗೆ ಇದೆಯಾ? ಫುಲ್ 10 ಕಿಲೋಮೀಟರ್ ಅದೆಲ್ಲ ದಾಟ್ಕೊಂಡು ಹೋಗಿದ್ದೆ ಗೊತ್ತಾ?
ಇವಾಗ ಇಲ್ಲಿಂದ let us go back to the room. ನಿಮಗೆ ಸ್ವಲ್ಪ ತಿಳಿಸ್ಕೊಡ್ತೀನಿ. I want to see actually Mai Khao beach ಅಂತ ಇದೆ. ಅದು PHUKET airport ಹತ್ರ ಇದೆ. PHUKET airport runway end ಆಗ್ತಿದ್ದಂಗೆ ಅದು ಬೀಚ್ ಸ್ಟಾರ್ಟ್ ಆಗುತ್ತೆ. ಅದು ವೆರಿ ಫೇಮಸ್ಸು. ಲ್ಯಾಂಡ್ ಆಗಬೇಕಾದ್ರೆ ನಮ್ಮ ತಲೆನೇ ಮೇಲೆ ಬರುತ್ತೆ. ಸೊ ಅದನ್ನು ಚೆಕ್ ಮಾಡೋಣ, ಹೋಗೋಣ ಅಂತ ನಂದು ಯೋಚನೆ ಇದೆ, ಆಯಿತಾ? So I'm looking at ಮತ್ತೆ ನೋಡಿ, I came back to take a shot because I want take this 5 star property videos, ಆಯಿತಾ? So you should not care ಏನು ಅಯ್ಯೋ ನಡಿಬೇಕಲ್ಲ ಹಂಗೆಲ್ಲ, ಆ ಥರ ಆ್ಯಟಿಟ್ಯೂಡ್ ಇಟ್ಕೊಂಡ್ರೆ nothing will work, yeah, nothing. Look at the cleanliness of the beach. Cleanliness ನೋಡಿ, ಏನೇ ಗಲೀಜು ಮಾಡೋಗಿದ್ರು ಜನಗಳು ಇಲ್ಲೆಲ್ಲ ಕ್ಲೀನ್ ಮಾಡಿಬಿಡ್ತಾರಪ್ಪ. It's beautiful. ನಾವು ಹೋಗೋಣ ಅಂದರೆ ಆ್ಯಕ್ಚುಲಿ ಸಮುದ್ರ ಕಡೆಯಿಂದ ಅದು ಲ್ಯಾಂಡ್ ಆಗಬೇಕು. ಇವಾಗ ಏನಾಗ್ತದೆ, ಟೇಕ್ ಆಫ್ ಆಗ್ತಿದೆ. ಅಂದರೆ ನಾನು ಲಾಸ್ಟ್ ಟೈಮ್ ಬಂದಿದ್ದೆಲ್ಲ ಅಕ್ಟೋಬರ್ಲಿ, ಆವಾಗಲೂ ಇದೇ ಥರ ಆಗಿದ್ದು ನನಗೆ. ನನ್ನ ಗ್ರಹಚಾರಕ್ಕೆ ಸಿಕ್ಕಿಲ್ಲ. ಇವಾಗ ಹೋದ್ರು ಅಲ್ಲಿ ನನ್ನ ತಲೆ ಮೇಲೆ ಆಲ್ರೆಡಿ 500 ಮೀಟರ್ ಮೇಲ್ಗಡೆ ಇರ್ತಾನೆ, ಸಿಗಲ್ಲ ನನಗೆ ಅದು. ಡ್ರೋನ್ ಅಂತೂ ಹಾರ್ಸೋಕ್ಕಾಗಲ್ಲ, ಅದು ಸಿಗ್ನಲ್ಲೇ ಸಿಗೋದಿಲ್ಲ, ಆಯಿತಾ? This is what this time also. ಇಲ್ಲ ಅಂದಿದ್ರೆ this is Bangalore plane. ಅದು ಆ್ಯಕ್ಚುಲಿ ಅದು ಸ್ಕ್ರೀನ್ ಶಾಟ್ ತೊಗೊಂಡಾಗ ಬಂದಿತ್ತು, ಇದ್ರಲ್ಲಿ ಯಾಕೋ ಬಂದಿಲ್ಲ. ಹೊಸ ದಿನ ಹೊಸ ಜಾಗದಲ್ಲಿ ಸಿಗ್ತೀನಿ ಅಲ್ಲಿಗೆ. Stay safe, stay healthy, stay life. ಬರ್ತೀನಿ, ಬಾಯ್.